Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ಸಹಾಯಕ್ಕಾಗಿ, ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಶುಭ ಶುಕ್ರವಾರದ ಬಗ್ಗೆ ದೇವರ ಬಂಧನ ಭಾಗ 1. ಶುಭ ಶುಕ್ರವಾರದ ಬಗ್ಗೆ ದೇವರ ಬಂಧನದ ಬಗ್ಗೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಇದು 2025ನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ಆ ಸರ್ವ ಸೃಷ್ಟಿಕರ್ತನಾದಂಥ ದೇವರು ಅಂದರೆ ಪರಮಾತ್ಮನ ಭಗವಂತನ ಯೇಸು ಕ್ರಿಸ್ತನು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದಾಗ ಅವರು ಈ ಲೋಕದಲ್ಲಿ ಯಾವ ರೀತಿ ಜೀವಿಸಬೇಕು, ಏನು ಮಾಡಬೇಕು, ಯಾವುದು ಸರಿ ಯಾವುದು ತಪ್ಪು, ಏನು ಮಾಡ್ತಾ ಇದ್ದಾರೆ ಅಂತ ಸರ್ವವನ್ನು ತಿಳಿಯಪಡಿಸುವುದಕ್ಕೋಸ್ಕರವು ಮತ್ತು ಆದಾಮನ ಕಾಲದಿಂದ ಅಂದರೆ ಪ್ರಥಮ ಮಾನವನಿಂದ ಅವರು ಶಿಲುಬೆ ಮೇಲೆ ರಕ್ತ ಸುರಿಸುವಲ್ಲಿವರೆಗೆ ಆದಾಮನ ಕಾಲದಿಂದ ಬಂದಂಥ ಪಾಪಗಳ ಬಗ್ಗೆ ಹಾಗೆ ಮುಂದುವರಿತಾ ಬಂದಾಗ ಪರಿಶುದ್ಧ ರಕ್ತ ಸುರಿಸುವುದಕ್ಕಾಗಿ ಪರಲೋಕವನ್ನು ಬಿಟ್ಟು ಬಂದರು ಮನುಷ್ಯನ ಅವತಾರವೆತ್ತಿ 2025ನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ. ಹಾಗೆ ಅವರು ರಕ್ತ ಸುರಿಸಲು ಬಂದಾಗ ಯಾವುದು ಸರಿ ಯಾವುದು ತಪ್ಪು ಎಂಬುದಾಗಿ ಹಳೆ ಒಡಂಬಡಿಕೆಯಲ್ಲಿ ಆ ಪ್ರವಾದಿಗಳ ಮುಖಾಂತರ ಮಾತನಾಡಿದರು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಮನುಷ್ಯನ ಅವತಾರವೆತ್ತಿ ಬಂದು 33 ವರ್ಷ ಜೀವಿಸಿ ಇದನ್ನು ಎಲ್ಲ ತಿಳಿಯಪಡಿಸಿದಾಗ, ಸತ್ಯವನ್ನು ತಿಳಿಯಪಡಿಸಿದಾಗ, ದೇವರ ರಾಜ್ಯವನ್ನು ತಿಳಿಯಪಡಿಸಿದಾಗ, ಈ ದೇವರನ್ನು ತಿಳಿದವರಿಗೆ, ತಿಳಿಯದವರಿಗೇನು ಗೊತ್ತಿಲ್ಲ, ತಿಳಿದವರಿಗೆ ಇದನ್ನು ತಿಳಿಯಪಡಿಸಿದಾಗ ಅಲ್ಲಿ ಏನಾಯಿತು, ಯಾರ್ಯಾರಿಗೆ ತಿಳಿಸಬೇಕು ಅವರಿಗೆ ತಿಳಿಸಿದಾಗ ಅವರಿಗೆ ವಿರೋಧ ಬಂತು. ಇನ್ನು ಇವರನ್ನು ಕೊಲ್ಲಲೇಬೇಕೆಂಬುದಾಗಿ ಒಂದು ಯೋಚನೆ ಬಂತು. ಹಾಗೆ ಇವತ್ತು ಏನು ಮಾಡಿದರು, ಅವರನ್ನು ಆಗ ಬಂದು 2025ನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ಆ ದಿವಸ ಅವರನ್ನು ಬಂಧಿಸಿದರು. ಆವಾಗ ಬಂಧಿಸುವಾಗ ವಿರೋಧಿಗಳಿಗೆ ಯಾರೆಂಬುದೇ ಗೊತ್ತಿರಲಿಲ್ಲ. ದೇವರು ಹೊಸ ಮನುಷ್ಯನ ಅವತಾರವೆತ್ತಿ ಬಂದಾಗ ಹೊಸ ಒಡಂಬಡಿಕೆಯಲ್ಲಿ 12 ಮಂದಿ ಶಿಷ್ಯರನ್ನು ಆರಿಸಿಕೊಂಡ್ರು. ಅದರಲ್ಲಿ ಯೂದನು ಅಂತ ಹೇಳುವಂಥ ಒಂದು ಮನುಷ್ಯನು ಏನು ಮಾಡ್ದ, ಅವನಿಗೆ ದುಡ್ಡಿನ ಮೇಲೆ ಆಸೆ ಇತ್ತು, ದೇವರ ವಾಕ್ಯದ ಮೇಲೆ ನರಕವನ್ನು ತಪ್ಪಿಸಿಕೊಳ್ಬೇಕು, ನಾವು ನಿತ್ಯ ಜೀವದ ಕಡೆಗೆ ಹೋಗಬೇಕು ಅಂತ ಯೋಚನೆ ಇರಲಿಲ್ಲ. ಅವನು ಏನು ಮಾಡ್ದ, 30 ರೂಪಾಯಿ ಅಂದರೆ ಆಗಿನ ಕಾಲದ 30 ತೂಕ ಬೆಳ್ಳಿ ತೂಕಗಳನ್ನ ದುಡ್ಡನ್ನು ಪಡೆದುಕೊಂಡು ಯೇಸುಸ್ವಾಮಿಯನ್ನು ಹಿಡಿದುಕೊಟ್ಟ. ಇದು ಮತ್ತಾಯ 26:14-16 ನೋಡುವಾಗ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಅನೇಕರು ಏನು ಮಾಡ್ತಾ ಇದ್ದಾರೆ, ದೇವರನ್ನು ಅರಿತವರು ಕೂಡ ಅನೇಕ ಕ್ರೈಸ್ತರು ಇವತ್ತು ಬೇರೆ ವಿರೋಧಿಗಳಿಗೆ ನೋಡಿ ಅವನು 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 ಅಂತೇಳಿ ತೋರಿಸಿಕೊಡ್ತಾ ಇದ್ದಾರೆ. ದೇವರ ಹೆಸರನ್ನು ಹೇಳಿಕೊಂಡು ಹಣ ಸಂಪಾದನೆ ಮಾಡಿ ದೇವರಿಗೆ ಇವತ್ತು ಕೆಟ್ಟ ಹೆಸರನ್ನು ತರ್ತಾ ಇದ್ದಾರೆ. ಅವರೊಂದು ಲಾಭಕ್ಕಾಗಿ ಸತ್ಯ ಸುವಾರ್ತೆ ಸಾವಿರವನ್ನ ಹಣದಾಸೆಗೋಸ್ಕರ ಬಹಳ ವಿರೋಧ ಮಾಡ್ತಾ ಇದ್ದಾರೆ ಅಂತ ಇದರಲ್ಲಿ ನಾವು ಓದಿಕೊಳ್ಳಬಹುದು. ಹಾಗೆ ಆಮೇಲೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 26:1-28 ಕೂಡ ಇದನ್ನು ನಾವು ಸಂಪೂರ್ಣವಾಗಿ ನೋಡಬಹುದು. ಅಲ್ಲಿಂದ 20ರಿಂದ 25ರವರೆಗೆ ನೋಡುವಾಗ ಯೋಧನ ಗುರುದ್ರೋಹ ಏನು ಮಾಡ್ದ, ದೇವರು ಕರ್ತರ ಭೋಜನವನ್ನು ಕೊಟ್ಟರು. ಕರ್ತರ ಭೋಜನವನ್ನು ಕೊಡುವ ಅಂದರೆ ದೇವರ ಶರೀರ ಮತ್ತು ರಕ್ತವನ್ನು ದೇವರು ಈ ಶಿಷ್ಯರಿಗೆ ಕೊಟ್ಟರು. ಕೊಟ್ಟಾಗ ಏನು ಮಾಡ್ತಾನೆ ಇವನು, ಈ ಯೂದನ್ ಇದನ್ನು ತೆಗೆದುಕೊಂಡು ಹೋಗಿ ಯೇಸುಸ್ವಾಮಿಯನ್ನು ಹಿಡಿದುಕೊಡ್ಲಿಕ್ಕೆ ಅವರನ್ನ ಕರ್ಕೊಂಡು ಬರ್ತಾ ಇದ್ದಾನೆ. ಅವರನ್ನು ಕರ್ಕೊಂಡು ಬಂದ. ಹಾಗೆ ಇದು ನಮ್ಮ ಜೀವಿತ ಕೂಡ ಇದರ ಅರ್ಥವೇನಪ್ಪ ಅಂದ್ರೆ, ಇಂಥವರೇ ದೇವರಿಗೆ ವಿರುದ್ಧವಾಗಿದ್ದಾರೆ. ಇವತ್ತು ನಾವು ದೇವರನ್ನು ಅರಿತಿದ್ದೇವೆ, ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು ಕೂಡ ಅಲ್ಲಿ ಏನಾಗ್ತದೆ, ಅಲ್ಲಿ ಅವರು ದೇವರಿಗೆ ವಿರುದ್ಧವಾಗಿದ್ದಾರೆ. ಹೇಳೋದು ಮಾತ್ರ ಹೊರತು ದೇವರ ವಾಕ್ಯಗಳನ್ನ ಕೈಗೊಂಡು ಇವರು ನಡೆಯುವ ಹಾಗೆ ಇಲ್ಲ. ಹಾಗೆ ಮತ್ತೆ 26, 27 ನೋಡುವಾಗ ಕರ್ತರ ಭೋಜನವನ್ನು ಶಿಷ್ಯರಿಗೆ ಮಾತ್ರ ದೇವರು ಕೊಟ್ಟರು, ಬೇರೆ ಯಾರಿಗೂ ಕೊಡಲಿಲ್ಲ. 12 ಮಂದಿ ಶಿಷ್ಯರಿಗೆ ಮಾತ್ರ ಕೊಟ್ಟರು, ಬೇರೆ ಯಾರಿಗೂ ಕೊಡಲಿಲ್ಲ, ಸ್ತ್ರೀಯರಿಗೂ ಕೂಡ ಕೊಡಲಿಲ್ಲ. ಇದನ್ನು ಬಹಳ ಚೆನ್ನಾಗಿ ನಾವು ನಮಗೆ ಅರ್ಥ ಮಾಡಿಕೊಳ್ಳಬೇಕು. ಇದು ನಮ್ಮ ಜೀವಿತಕ್ಕೂ ಕೂಡ ನೆರವೇರಬೇಕಾಗಿದೆ. ಹಾಗೆ ಮತ್ತೆ 26:31-35 ನೋಡುವಾಗ ಯೇಸು ಸ್ವಾಮಿ ಹೇಳ್ತಾರೆ, ನನ್ನನ್ನು ಹಿಡಿತಾರೆ, ಕೊಲ್ತಾರೆ ಅಂತೇಳಿ. ಆಗ ನೀವು ಓಡಿ ಹೋಗ್ತೀರಿ, ಆದರೆ ನಾನು ಮುಂದೆ ಮತ್ತೆ ಸತ್ತಲ್ಲಿಂದ ನಾನು ಸಮಾಧಿ ಆಗ್ತೇನೆ, ಸತ್ತಲ್ಲಿಂದ ಎದ್ದು ಬಂದು ನಿಮಗಿಂತ ಮೊದಲೇ ನಾನು ಗಲಿಲೇಯದಲ್ಲಿ ಇರ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಅಂದರೆ ಕರ್ತರ ಭೋಜನವನ್ನು ಕೊಟ್ಟಂತ ಸಮಯದಲ್ಲಿ ಹಾಗೆ ಹಾಗೆ ಹೇಳಿ ಮತ್ತೆ 26:35ನೇ ಒಂದು ವಚನವನ್ನು ನಾವಿಲ್ಲಿ ಓದಿಕೊಳ್ಳೋಣ. ಪೇತ್ರನು ಆತನಿಗೆ, ನಾನು ನಿನ್ನ ಸಂಗಡ ಸಾಯಬೇಕಾದರೂ ನಿನ್ನನ್ನು ಅರಿಯನೆಂಬುದಾಗಿ ಹೇಳುವುದೇ ಇಲ್ಲ ಎಂದು ಹೇಳಿದನು. ಆಗ ಯೇಸು ಸ್ವಾಮಿ ಹೇಳ್ತಾರೆ, ನೀವೆಲ್ಲರೂ ಓಡಿ ಹೋಗ್ತೀರಿ, ನನ್ನನ್ನು ಹಿಡಿದುಕೊಳ್ಳೋನು ಬರ್ತಾ ಇದ್ದಾರೆ, ನನ್ನನ್ನು ಕೊಲ್ತಾರೆ, ನಾನು ಅಲ್ಲಿಂದ ನನ್ನ ಸಮಾಧಿ ಮಾಡ್ತಾರೆ, ನಾನು ಎದ್ದು ಬಂದು ನಿಮ್ಗಿಂತ ಮೊದಲೇ ಗಲಿಲೇಯದಲ್ಲಿ ಇರ್ತೇನೆ ಅಂತ. ಹಾಗೆ ಪೇತ್ರನು ಅಂತ ಹೇಳುವಂಥ ಒಂದು ಶಿಷ್ಯನು ಏನು ಹೇಳ್ತಾನೆ ಅಂದರೆ, ನಾನು ಮಾತ್ರ ಹಾಗೆ ನಿನ್ನನ್ನು ಗೊತ್ತೇ ಇಲ್ಲ ಅಂತ ಹೇಳುವುದಿಲ್ಲ ಅಂತೇಳಿ ಮತ್ತೆ 26:35 ನಾವು ಇದನ್ನು ನೋಡಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗೆ 36ರಿಂದ ಮತ್ತೆ 26, 36ರಿಂದ 39ರವರೆಗೆ ನಾವು ಓದುವಾಗ ಗೆತ್ಸೆಮನಿ ತೋಪಿನಲ್ಲಿ ಹೋಗಿ ಶಿಷ್ಯರು ಮತ್ತು ಯೇಸ್ವಾಮಿ ಒಬ್ಬರೇ ಗೆತ್ಸೆಮನಿ ತೋಪಿನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಂದ್ರೆ ಇಂಥ ಕಷ್ಟ ಸಂಕಟ ದುಃಖಗಳು ಬರ್ತದಪ್ಪ, ನಿನ್ನ ಚಿತ್ತವಾದರೆ ನನ್ನಿಂದ ಇದನ್ನು ತೊಲಗಿಸು ಅಂತೇಳಿ ತಂದೆಯಾದ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಇದು ನಮ್ಮ ಜೀವಿತಕ್ಕೂ ಕೂಡ ನಾವು ಅನೇಕ ಕಷ್ಟ ಸಂಕಟ ದುಃಖಗಳು ಬಂದಾಗ ನಾವು ಕೂಡ ಏನ್ ಮಾಡ್ಬೇಕಲ್ಲಿ ಪ್ರಾರ್ಥನೆ ಮಾಡಲೇಬೇಕಾಗಿದೆ. ಹಾಗೆ ಅವರು ಪ್ರಾರ್ಥನೆ ಮಾಡುವಾಗ ಲೂಕ 22ನೇ ಅಧ್ಯಾಯ 24ನೇ ವಚನ ನೋಡುವಾಗ ಅವರ ಶರೀರದಲ್ಲಿ ಬೆವರು ಬರುವ ಬದಲು ಅದರ ಜೊತೆಲಿ ರಕ್ತದ ಹನಿ ಬೆವರು ಹನಿಯಾಗಿ ಬಂತು. ಅಂದರೆ ಅಂಥ ಒಂದು ಭಾರದಲ್ಲಿ ಪ್ರಾರ್ಥನೆ ಮಾಡಿದ್ರು. ಇದು ನಮ್ಮ ಜೀವಿತಕ್ಕೂ ಕೂಡ ನಾವು ಏನ್ ಮಾಡ್ಬೇಕಂದ್ರೆ ಇಂಥ ಒಂದು ಕಷ್ಟ ಸಂಕಟ ದುಃಖಗಳು ಬರುವ ಸಂದರ್ಭದಲ್ಲಿ ನಾವು ಕೂಡ ಭಾರವಾಗಿ ಪ್ರಾರ್ಥನೆ ಮಾಡಬೇಕಾಗಿದೆ ಎಂಬುದಾಗಿ. ಅಂದರೆ ಶಿಷ್ಯರನ್ನ ಬಿಟ್ಟು ಒಬ್ಬರೇ ಹೋಗಿ ಪ್ರಾರ್ಥನೆಯನ್ನ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮತ್ತೆ 26, 40ರಿಂದ 44 ನೋಡುವಾಗ ಈ ಶಿಷ್ಯರು 12 ಮಂದಿ ಶಿಷ್ಯರಿಂದ ಯೂದನ ಸೇರಿ ಕೂಡ ಅಲ್ಲಿ ಏನ್ ಮಾಡಿದ್ರು, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವರು ನಿದ್ದೆ ಮಾಡ್ತಾ ಇದ್ದಾರೆ. ಯೇಸ್ವಾಮಿ ಹೋಗಿ ಗೆತ್ಸೆಮನೆ ತೋಪಿನಲ್ಲಿ ಪ್ರಾರ್ಥನೆ ಮಾಡುವಾಗ ಇವರು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. 3 ಸಲ ಹೇಳ್ತಾರೆ, ಹೇಳಿ ನನಗೇನು ಶರೀರಕ್ಕೆ ದೇಹಕ್ಕೆ ಮನಸ್ಸಿಗೆ ಶಕ್ತಿ ಇದೆ, ದೇಹಕ್ಕೆ ನನಗೆ ಶಕ್ತಿ ಸಾಲದು, ನನಗಾಗಿ ಪ್ರಾರ್ಥಿಸಿ ಅಂತೇಳಿ. ಈ ಯೇಸ್ವಾಮಿ 3 ಸಲ ಹೇಳಿದ್ರು ಕೂಡ ಶಿಷ್ಯರು ಒಳ್ಳೆ ಯೇಸ್ವಾಮಿಯ ಮಾತನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಒಳ್ಳೆ ನಿದ್ದೆಯನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ಜೀವಿತಕ್ಕೆ ಏನಪ್ಪ ಅಂದ್ರೆ ಇವತ್ತು ಅನೇಕರನ್ನು ನಾವು ಕಾಣಬಹುದು. ಪ್ರಾರ್ಥನೆ ಮಾಡುವಾಗ ಬೇರೆ ಸಮಯದಲ್ಲಿ ಬೇಕಾದ್ರೆ ಲೋಕದ ವಿಷಯ, ಟಿವಿ ನೋಡೋದು, ನಾಟಕ, ಡ್ಯಾನ್ಸು ಏನ್ ಮಾಡೋದಾದ್ರೂ ಬೆಳಿಗ್ಗೆ ರಾತ್ರಿಯಿಂದ ಬೆಳಗಾಗುವವರೆಗೆ ನಿದ್ದೆ ಮಾಡೋದಿಲ್ಲ, ಬಹಳ ಸಂತೋಷವಾಗಿರ್ತಾರೆ. ದೇವರ ಪ್ರಾರ್ಥನೆಗೆ ಕೂತ್ರೆ ಅನೇಕರಿಗೆ ಏನಾಗ್ತದೆ, ನಿದ್ದೆ ಬರ್ತದೆ. ಕೂತ್ರೆ ಸರಿ, ಅಲ್ಲಿ ಪ್ರಾರ್ಥನೆಗೆ ದೇವಾಲಯಕ್ಕೆ ಹೋದ್ರೆ ಸಾಕು ಅಥವಾ ಮನೆಯಲ್ಲಿ ಪ್ರಾರ್ಥನೆ ಸಾಕು, ನಿದ್ದೆ ಬರ್ತದೆ. ಇದು ಯಾರ ಕಾರ್ಯವಾಗಿದೆ? ಸೈತಾನನ ಕಾರ್ಯವಾಗಿದೆ, ದೇವರ ಮಾತನ್ನು ಕೇಳದ ಹಾಗೆ. ಅಲ್ಲಿ ಶಿಷ್ಯರಿಗೂ ಅದೇ ಗ್ರಾಚಾರ ಆಯ್ತು. ಆಗ ಸೈತಾನನು ಯಾರನ್ನು ಬಿಡುವುದಿಲ್ಲ ಅಂತ ಇದರ ಅರ್ಥ. ಹಾಗೆ ಮತ್ತೆ 26, 45, 46 ನೋಡುವಾಗ, ಆಯ್ತು ಬನ್ನಿ ಹೋಗೋಣ, ನೀವು ನಿದ್ದೆ ಮಾಡ್ತಾ ಇದ್ರಲ್ಲ, ವಿಶ್ರಾಂತಿ ತೆಗೆದುಕೊಳ್ಳಿ, ಈಗ ನನ್ನನ್ನು ಹಿಡಿದುಕೊಳ್ಳುವ ಸಮಯ ಬಂದಿದೆ ಅಂತ ಹೇಳಿ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ಅವರನ್ನ ಕರ್ಕೊಂಡು ವಾಪಸ್ಸು ಬಂದ್ರು. ಮತ್ತೆ 26, 45, 46 ನೋಡುವಾಗ 26ನೇ ಅಧ್ಯಾಯ 47ರಿಂದ 50ರವರೆಗೂ ನೋಡುವಾಗ ಯೂದನು ಹೋಗಿ ಆ ವಿರೋಧಿಗಳನ್ನು ಹಿಡ್ಕೊಂಡು ಬಂದ, ಯೇಸ್ವಾಮಿಗೆ ಮುದ್ದಿಟ್ಟ. ಅಂದ್ರೆ ಅವರಿಗೆ ಯೇಸ್ವಾಮಿ ಅಂತೇಳಿ ಹೆಸರು ಕೇಳಿದ್ದಾರೆ ಹೊರತು ಇವರು ಯಾರು ಅಂತ ಗೊತ್ತಿಲ್ಲ. ಆದರೆ ಇವನು ಏನ್ ಮಾಡ್ದ, ಹೋಗಿ ಹಿಡಿದುಕೊಂಡು ಬಂದ. ಯಾರನ್ನ ಅವರನ್ನ ಕರ್ಕೊಂಡು ಬಂದ್ರು, ಇವರನ್ನು ಹಿಡಿದ್ರು. ಆ ಹಿಡಿದಂತ ಸಮಯದಲ್ಲಿ ಮತ್ತೆ 26, 51ರಿಂದ 54 ನೋಡುವಾಗ ಒಬ್ಬ ಶಿಷ್ಯನು ಏನ್ ಮಾಡ್ದ, ಆ ಹಿಡಿಯಕ್ಕೆ ಬಂದವರಲ್ಲಿ ಒಬ್ಬನ ಕಿವಿಯನ್ನು ಕತ್ತರಿಸಿದ.
ಅಂದರೆ ದೇವರ ಪರವಾಗಿ ಕತ್ತರಿಸಿದ. ಇದನ್ನು ಲೂಕ 22:51 ನೋಡುವಾಗ ಯೇಸುಸ್ವಾಮಿ ಅವನನ್ನು ಗದರಿಸಿ ಕಿವಿಯನ್ನು ಸರಿಪಡಿಸಿದರು. ಕತ್ತಿ ಹಿಡಿದವನು ಕತ್ತಿಯಿಂದಲೇ ನಾಶವಾಗ್ತಾನೆ, ನೀನು ಯಾಕೆ ಹೀಗೆ ಮಾಡಿದ್ದೀಯಾ ಅಂತ. ಆಗ ಇದರ ಅರ್ಥ ಏನಪ್ಪ ಅಂದ್ರೆ, ಇವತ್ತು ನಮಗೂ ಕೂಡ ದೇವರೊಂದಿಗೆ ಜೀವಿಸುವಾಗ, ನಾವು ದೇವರ ಪರವಾಗಿ ಜೀವಿಸುವಾಗ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ನಾವು ಯಾರಿಗೂ ಇತರರಿಗೆ ನೋವು ಮಾಡಬಾರದು, ರಕ್ತವನ್ನು ಸುರಿಸಬಾರದು ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ. ಅದಲ್ಲದೆ ಮತ್ತೆ 26:55ರಿಂದ 56 ನೋಡುವಾಗ ಅವರನ್ನು ಈ ಒಬ್ಬರನ್ನು ಹಿಡಿಲಿಕ್ಕೋಸ್ಕರ ಅವರು ಆಯುಧಗಳನ್ನು ತೆಗೆದುಕೊಂಡು ಬಂದಿದ್ದರು. ನೋಡಿ, ಒಬ್ಬರನ್ನ ಹಿಡಿಲಿಕ್ಕೋಸ್ಕರ ಅವರು ಮಾತ್ರ ಅಲ್ಲ, ಆಯುಧಗಳನ್ನು ತೆಗೆದುಕೊಂಡು ಬಂದಿದ್ದರು. ಹಾಗೆ ಇವತ್ತು ದೇವರು ಯಾರನ್ನ ಆರಿಸಿಕೊಳ್ತಾರೋ ಅವರನ್ನು ಹೊಡೆಯಕ್ಕೆ ಬಡಿಯಕ್ಕೆ ಕೊಲ್ಲಕ್ಕೂ ಕೂಡ ಆಯುಧಗಳನ್ನು ವಿರೋಧಿಗಳು ತೆಗೆದುಕೊಂಡು ಬರುವರಾಗಿದ್ದಾರೆ ಅಂತ ಇದರ ಅರ್ಥ. ಆವಾಗ ಮೊದಲೇ ಸ್ವಾಮಿ ಹೇಳಿದರು, ನನ್ನನ್ನು ಹಿಡಿತಾರೆ, ನೀವೆಲ್ಲ ಓಡಿ ಹೋಗ್ತೀರಿ ಅಂತ. ಆಗ ಅವರ ಆಯುಧಗಳನ್ನು ತಗೊಂಡು ಬಂದು ಇವ್ರನ್ನ ಅರೆಸ್ಟ್ ಮಾಡಿದಾಗ ಶಿಷ್ಯರು ಏನ್ ಮಾಡಿದ್ರು, ಅಲ್ಲಿಂದ ಓಡಿ ಹೋದರು. ಯಾರು? ಈ 11 ಮಂದಿ ಕೂಡ ಓಡಿ ಹೋದರು. ಹಾಗೆ ಇವತ್ತು ಬಹಳ ನಾನು ದೇವರೊಂದಿಗೆ ಇರ್ತೇನೆ, ಏನಾದರೂ ಸರಿ ಅಂತೇಳಿ ಬಹಳ ಸಾಕ್ಷಿ ಕೊಡ್ಬೋದು, ಹೇಳ್ಬೋದು, ಮಾಡ್ಬೋದು. ಆದರೆ ಅವರಿಗೆ ಏನಾದರೂ ಪ್ರಾಣ ಹೋಗುವ ಸಂದರ್ಭ ಬಂದರೆ ಖಂಡಿತವಾಗಿ ಇವತ್ತು ಕೂಡ ಅನೇಕರು ಏನಾಗ್ತಾರೆ, ಬಿಟ್ಟು ಹೋಗಿ ಮೌನವಾಗಿರ್ತಾರೆ. ಅವರಿಗೆ ಬೇಕಾಗಿದ್ದು ಬರೀ ದುಡ್ಡೇ, ಚೆನ್ನಾಗಿರೋತ್ತಿಗೆ ಮಾತ್ರ ಅವರು ಶಿಷ್ಯರಾಗಿರ್ತಾರೆ ಅಂತ ಇದರ ಅರ್ಥ. ಮತ್ತೆ 26:57ರಿಂದ 68 ನೋಡುವಾಗ ಯೇಸುಸ್ವಾಮಿಯನ್ನು ತಗೊಂಡು ಮಹಾಯಾಜಕನ ಮುಂದೆ ವಿಚಾರಣೆಗೆ ನಿಲ್ಲಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ವಿಚಾರಣೆಗೆ ನಿಲ್ಲಿಸುತ್ತಾರೆ. ಅಲ್ಲಿಂದ 69ರಿಂದ 75ರವರೆಗೆ ನೋಡುವಾಗ ಯೇಸುಸ್ವಾಮಿಯನ್ನು ರಾತ್ರಿ ಇಡೀ ಅಂಗಳದಲ್ಲಿ ಇಟ್ಟಿರ್ತಾರೆ. ಆಗೊಬ್ಬ ಬಂದು ಹೇಳ್ತಾನೆ ಪೇತ್ರನಿಗೆ, ಇವನು ಕೂಡ ಗಲಿಲಾಯದಲ್ಲಿ ಯೇಸುವಿನೊಂದಿಗೆ ಇದ್ದವನು ಅಂತೇಳಿ ಪೇತ್ರನಿಗೆ ಹೇಳ್ತಾ ಇದ್ದಾರೆ. ಹೀಗೆ ಪೇತ್ರನಿಗೆ ಅಲ್ಲಿ ಹೇಳುವಾಗ ನನಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಅಂತ 3 ಸಲ ಹೇಳ್ದ. ಯಾರೋ ಪೇತ್ರ ಹೇಳಿದಾಗ ಕೋಳಿ ಕೂಗಿತು. ಆಗ ಯೇಸುಸ್ವಾಮಿ ಹೇಳಿದ ಅವನಿಗೆ ಅರ್ಥ ಆಯ್ತು, ಇದು ನನ್ನೇ ಯೇಸು ಹೇಳಿದ್ರಲ್ಲ, ನಾನು ತಪ್ಪು ಮಾಡಿಬಿಟ್ಟಲ್ಲಪ್ಪ ಅಂತೇಳಿ ಬಹಳ ದೂರ ಹೋಗಿ ಗೊಳಗೊಳ ಗೊಳಗೊನೆ ಅತ್ತು ಗೋಳಾಡಿದ. ಯಾರು? ಪೇತ್ರ. ಹಾಗೆ ಇವತ್ತು ನಮ್ಮ ತಪ್ಪುಗಳು ಕೂಡ ಅರ್ಥವಾದರೆ, ಒಂದು ವೇಳೆ ನಮಗಂತ ಕಷ್ಟ ಸಂಕಟ ದುಃಖಗಳು ದೇವರ ವಿಷಯದಲ್ಲಿ ಬರುವಾಗ ನಾವು ಸುಳ್ಳು ಹೇಳಿದ್ರೆ ಅದು ನಮಗೆ ಅರ್ಥ ಆದಾಗ ನಾವು ಕೂಡ ಪಶ್ಚಾತ್ತಾಪ ಪಡಬೇಕು ಅಂತ ಇದರ ಅರ್ಥ. ಆಗ ಪೇತ್ರ ಯಾಕೆ ಸುಳ್ಳು ಹೇಳಿದಂದ್ರೆ, ಮೊದಲೇ ದೇವರವನಿಗೆ ಪೇತ್ರನಿಗೆ ಹೇಳಿದ್ದಾನೆ, ಇವನು ಯಾರು ನಾನು ಅರಿಯಂತ ನೀವು 3 ಸಲ ಹೇಳಿದ ಮೇಲೆ ಕೋಳಿ ಕೂಗೋದು ಅಂತ. ಹಾಗಾದ್ರೆ ಅರ್ಥ ಏನಂದ್ರೆ, ಪೇತ್ರನ ಮೂಲಕ ಪೇತ್ರನ ರಕ್ಷಣೆಗಾಗಿ ದೇವರೇ ಸುಳ್ಳು ಹೇಳಿಸಿದರು. ಕಾರಣ ಯಾಕೆ? ಅವನು ದೊಡ್ಡ ಒಂದು ಸಾಕ್ಷಿಯಾಗಬೇಕು, ಅವನ ಮುಖಾಂತರ ಮೊಟ್ಟ ಮೊದಲ ಸಭೆ ಅಂತ್ಯೋಕ್ಯದಲ್ಲಿ ಕಟ್ಟಬೇಕು, ಅಂತ ಹೇಳುವಂಥ ಒಂದು ಯೋಚನೆಯಾಗಿತ್ತು. ಹಾಗೆ ಇವತ್ತು ನಾವು ಕೂಡ ದೇವರೊಂದಿಗೆ ಜೀವಿಸುವಾಗ ನಮ್ಮ ಪ್ರಾಣ ರಕ್ಷಣೆಗೆ ಏನು ಮಾತಾಡ್ತೀವಿ ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ದೇವರೇ ಮಾತನಾಡೋರಾಗಿದ್ದಾರೆ, ದೇವರೇ ತಿಳಿಸೋರಾಗಿದ್ದಾರೆ. ಅದನ್ನು ಇನ್ನೊಂದು ಕಡೆಗೆ ನಾವು ಓದ್ತೇವೆ, ನೀವು ಹೋಗುವಾಗ ಏನು ಮಾತಾಡಬೇಕು, ಏನು ಹೇಳಬೇಕು, ಏನು ಸಾಕ್ಷಿ ಕೊಡಬೇಕು ಅಂತೇಳಿ ನಿಮಗೆ ಹಿಂದಿನಿಂದ ಕೇಳಿಸುವುದು ಎಂಬುದಾಗಿ ಕೂಡ ಯೇಸು ಸ್ವಾಮಿ ಈ ಮಾತನ್ನು ಶಿಷ್ಯರಿಗೆ ಹೇಳಿದ್ದಾರೆ. ಹಾಗೆ ಇವತ್ತು ಪೇತ್ರನು ಇಲ್ಲ ಇದ್ರೆ ಪೇತ್ರನನ್ನು ಕೂಡ ಜೊತೆಯೇ ಶಿಲುಬೆಗೆ ಏರಿಸಿಬಿಡ್ತಿದ್ರು. ಅಲ್ಲಿ ದೊಡ್ಡ ಸಾಕ್ಷಿಯಾಗಲು ಯಾರು ಇರಲಿಲ್ಲ. ಮೊಟ್ಟ ಮೊದಲು ಸಭೆಯನ್ನ ತೆರೆಯೋದಕ್ಕೆ ಯಾರು ಇರಲಿಲ್ಲ. ಅದಕ್ಕೆ ಆಗಿ ಇದು ದೇವರಿಂದಲೇ ಬಂತು. ಬಂದರೂ ಕೂಡ ಪೇತ್ರನಿಗೆ ಅವನ ತಪ್ಪು ಅರಿವಾಯಿತು. ಅಯ್ಯೋ, ನಾನು ಸುಳ್ಳು ಹೇಳಿಬಿಟ್ಟೆ ಎಂಬುದಾಗಿ ದೂರ ಹೋಗಿ ಗೋಳಾಡಿದ, ವ್ಯಥೆಪಟ್ಟ. ಹಾಗೆ ನಮ್ಮ ಆಗಲೇ ಹೇಳಿದ ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ನಾವು ದೇವರೊಂದಿಗೆ ಜೀವಿಸುವಾಗ ಏನಾದರೂ ಒಂದು ನಮ್ಮ ರಕ್ಷಣೆಗೋಸ್ಕರ ತಪ್ಪು ಬಂದರೆ ಗೊತ್ತಿಲ್ಲದೆ ಅದು ನಮಗೆ ಅರಿವು ಆದಾಗ ನಾವು ಕೂಡ ಅಲ್ಲಿ ಪಶ್ಚಾತ್ತಾಪ ಪಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದೆಲ್ಲವೂ ನಮ್ಮ ಜೀವಿತಕ್ಕೂ ಕೂಡ ನಾವು ಅಳವಡಿಸಿಕೊಳ್ಬೇಕಾಗಿದೆ ನನ್ನ ಸಹೋದರ ಸಹೋದರಿಯರೇ. ಹಾಗೆ ಇದು ಕೂಡ ಇವತ್ತು ಏನಾಗಿದೆ, ಅನೇಕರು ಇವತ್ತು ಏನೇ ಇರ್ಬೋದು, ಯಾರೇ ಇರ್ಬೋದು, ಬರೀ ಹಣಕ್ಕಾಗಿ ಮಾತ್ರ ದೇವರ ಬಳಿಗೆ ಬಂದು ಇವತ್ತು ಕೂಡ ನಡೀತಾ ಇದೆ. ಮೊನ್ನೆ ಕೂಡ ಒಂದು ಉದಾಹರಣೆ ತೆಲಂಗಾಣದಲ್ಲಿ ನಡೆಯಿತು. ಇವತ್ತು ಕೂಡ ಬಹಳ ಏನು ಮಾಡಿ ಒಂದು ವರ್ಗದ ಜನರು ಇವತ್ತು ಈ ಭೂಲೋಕದ ವಿಷಯವನ್ನು ಮಾಡಿಕೊಂಡು, ಈ ಬೈಬಲ್ ವಿಷಯಗಳನ್ನ ತಪ್ಪು ತಪ್ಪು ಬೋಧನೆ ಮಾಡಿಕೊಂಡು ತಪ್ಪಾಗಿ ನಡೆಸಿಕೊಂಡು ಇತರ ವಿರೋಧಿಗಳಿಗೆ ನೋಡಿ, ನಾವು ನಿಮ್ಮ ಹಾಗೆ, ನಾವು ನಿಮಗೆ ವಿರೋಧವಾಗಿ ಬರ್ತಾ ಇಲ್ಲ, ಇಂಥವರು ವಿರೋಧವಾಗಿ ಮಾತನಾಡ್ತಾರೆ, ಅವರು ದೀಕ್ಷಾಸ್ನಾನವನ್ನು ಕೊಡಿಸ್ತಾ ಇದ್ದಾರೆ ಅಂತೇಳಿ ಸತ್ಯ ಸುವಾರ್ತೆಯನ್ನು ಸಾರುವವರಿಗೆ ಒಳಗಿಂದ ಒಳಗೆ ಚಾಡಿ ಹೇಳಿ ಕೆಡಿಸುವವರಾಗಿದ್ದಾರೆ. ಅದಕ್ಕೆ ಯೇಸು ಸ್ವಾಮಿಯಲ್ಲಿ ಹೇಳ್ತಾ ಇದ್ದಾರೆ, ಪೌಲನು ಹೇಳಿದ್ದಾರೆ, ಕ್ರೈಸ್ತ ವಿರೋಧಿಗಳು ಹೊರಗಿನಿಂದಲ್ಲ ಸಭೆಯ ಒಳಗಿಂದಲೇ ಬರುತ್ತಾರೆ, ಬಹಳ ಎಚ್ಚರ ಎಂಬುದಾಗಿ. ಯೇಸು ಸ್ವಾಮಿಯ ಕಾಲದಲ್ಲಿ ಕೂಡ ಇದುವೇ ನಡೆದು ಹೋಗಿದ್ದು. ಇವತ್ತು ಕೂಡ ಸತ್ಯ ಸುವಾರ್ತೆಯನ್ನು ಸಾರುವವರಿಗೆ ಈ ಸುಳ್ಳು ಬೋಧಕರು, ಪ್ರವಾದಿಗಳು, ಕಪಟಿಗಳು ಕೂಡ ಮಾಡುವುದು ಇದೇ ಕೆಲಸ. ಕಾರಣ ಅವರಿಗೆ ಹಣ ಸಂಪಾದನೆ, ಗಂಡ ಹೆಂಡತಿ ಮಕ್ಕಳು ಜೋರಾಗಿ ನಡೆಯಬೇಕು, ದೊಡ್ಡ ದೊಡ್ಡ ಮನೆ ಕಟ್ಟಬೇಕು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು, ಅವರ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ಬೇಕು, ಫಾರಿನ್ಗೆ ಕಳಿಸ್ಬೇಕು, ಅಥವಾ ದೊಡ್ಡ ದೊಡ್ಡ ಕೆಲಸಕ್ಕೆ ಕಳಿಸ್ಬೇಕು ಅವರನ್ನ. ಈ ರೀತಿಯವರಾಗಿದ್ದಾರೆ ಕೆಲವರು, ಇಂಥವರಾಗಿದ್ದಾರೆ ಕ್ರೈಸ್ತ ವಿರೋಧಿಗಳು. ಇದೇ ಯೂದನು ಕೂಡ ಮಾಡಿದ್ದು. ಆದರೆ ಅಲ್ಲಿ ಆ ಕರ್ತರ ಭೋಜನವನ್ನು ಕೊಡುವಾಗ ಯೂದನಿಗೆ ಒಂದು ಮಾತು, ಶಿಷ್ಯರಿಗೆ ಒಂದು ಮಾತನ್ನು ಹೇಳ್ತಾರೆ ಯೇಸ್ವಾಮಿ, ಒಬ್ಬನು ನನ್ನೊಂದಿಗೆ ಅದ್ದಿ ಉಣ್ಣವನೇ ನನಗೆ ಏನು ಮಾಡ್ತಾನೆ, ನನಗೆ ದ್ರೋಹ ಬಗೀತಾನೆ, ಅವನು ಹುಟ್ಟದಿದ್ದರೆ ಚೆನ್ನಾಗಿತ್ತು, ಅವನ ಗತಿಯನ್ನು ಏನೆಂದು ಹೇಳಲಿ ಅಂತ. ದೇವರು ಆದುಕೊಂಡ ಮೇಲೆ ಖಂಡಿತವಾಗಿ ಯೂದನ ಹಾಗೆ ಯಾರು ಹಣ ಸಂಪಾದನೆಗಾಗಿ ಹೋಗ್ತಾರೋ ದೇವರಿಗೆ ವಿರುದ್ಧವಾಗಿ ಅವರು ಮಹಾ ಶಾಪಗ್ರಸ್ತರು ಎಂಬುದಾಗಿ ನಾವು ಇದನ್ನು ನೋಡುತ್ತೇವೆ. ಆಮೇಲೆ ಯೇಸ್ವಾಮಿಯನ್ನು ಶಿಲುಬೆಗೆ ಏರ್ಸಕ್ಕೆ ಒಂದು ದಿವಸಕ್ಕೆ ಮೊದಲು, ಅಂದರೆ ಗುರುವಾರ ದಿವಸ ಅವನಿಗೆ ತಪ್ಪು ಅರ್ಥ ಆಗಿ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅರ್ಥ ಆಗಿ, ಅವನು ತೆಗೆದುಕೊಂಡ ಹಣವನ್ನು ಜೆರುಸಲೇಮ್ ದೇವಾಲಯದಲ್ಲಿ ತಗೊಂಡೋಗಿ ಬಿಸಾಡಿ ಮರಕ್ಕೆ ನೇಣು ಹಾಕೊಂಡ. ಹಗ್ಗ ತುಂಡಾಗಿ ಕೆಳಗೆ ಬಿತ್ತು, ಹೊಟ್ಟೆ ಒಡೆದೋಯಿತು, ಕರುಳು ಹೊರಗಡೆ ಬಂದು ಸತ್ತ ಎಂಬುದಾಗಿ ಅಪೊಸ್ತಲರ ಕೃತ್ಯದಲ್ಲಿ ಕೂಡ ನಾವು ಇದನ್ನು ಓದುತ್ತೇವೆ, ಓದಬಹುದು, ನಾನು ಓದಿದ್ದೇನೆ. ದೇವರ ಹೆಸರನ್ನು ಹೇಳಿಕೊಂಡು ಹಣ ಸಂಪಾದನೆಗೆ ಹೋಗುವುದಾದರೆ, ದೇವರನ್ನು ಕೆಡಿಸುವುದಾದರೆ, ಸತ್ಯ ಸುವಾರ್ತಿಕರನ್ನು ಕೆಡಿಸುವುದಾದರೆ ಅವರಿಗೂ ಕಡೆಗೆ ಬರುವುದು ಇದುವೇ ಗತಿ. ಅವ್ರ ಕಡೆಗೆ ಏನಾಗ್ತದೆ, ಬಹಳ ಶಿಕ್ಷೆ ಅಂದರೆ ಸಂಪೂರ್ಣವಾಗಿ ಇಂಥ ಒಂದು ಯೂದನಿಗೆ ಬಂದಂಥ ಶಿಕ್ಷೆ ಕೂಡ ಬರುತ್ತದೆ. ಇದು ಬಂದು ಹೋಗಿದೆ ನಾನಾ ಥರದಲ್ಲಿ, ಈಗಲೂ ಕೂಡ ಬರುತ್ತಲೇ ಇದೆ. ಆದ್ದರಿಂದ ಬಹಳ ಎಚ್ಚರ. ಇದು 2025ನೇ ವರ್ಷ ಅದ ಹಿಂದೆ ಮೊದಲ ಶತಮಾನದಲ್ಲಿ ನಡೆದಂಥ ವಿಷಯಗಳು. ಇದು ನಮ್ಮ ಸಂಸ್ಕೃತದಲ್ಲಿ ಸಾಕ್ಷಾತ್ ಪರಬ್ರಹ್ಮನೇ ಮನುಷ್ಯನ ಅವತಾರವೆತ್ತಿ ಬಂದಾಗ ಈ ಕಲಿಯುಗದಲ್ಲಿ ಈ ರೀತಿ ಆಯಿತು ಎಂಬುದಾಗಿ ನಮಗೆ ವೇದಗಳು ತಿಳಿಸಲ್ಪಡುತ್ತದೆ, ಇಲ್ಲಿ ಬೈಬಲ್ ಕೂಡ ತಿಳಿಸಲ್ಪಡುತ್ತದೆ. ಇದೇ ವಿಷಯವನ್ನ ಈಗ ಮತ್ತಾಯ 26ನೇ ಅಧ್ಯಾಯ 14ರಿಂದ 75ರವರೆಗೆ, ಮಾರ್ಕ 14:26ರಿಂದ 72ರವರೆಗೆ, ಲೂಕ 22ನೇ ಅಧ್ಯಾಯ 39ರಿಂದ 65ರವರೆಗೆ, ಯೋಹಾನ 18ನೇ ಅಧ್ಯಾಯದಲ್ಲಿ ಬಾಕಿ ಎಲ್ಲ ವಿಷಯವನ್ನು ತಿಳಿದುಕೊಳ್ಳಬಹುದು. ದೇವನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಯರಿಗೆ ಬಿಡಿ ಬಿಡಿಯಾಗಿ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಕೂಡ ಇದನ್ನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ತಿಳಿದುಕೊಳ್ಳುವಂತೆ ಅವರಿಗೆ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಅವರ ಮಕ್ಕಳಿಗೂ ಅವರು ತಿಳಿಯಪಡಿಸಲಿ, ಇತರರಿಗೂ ಕೂಡ ಅವರು ತಿಳಿಯಪಡಿಸುವಂತೆ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ, ಆಮೇನ್. ಇದನ್ನು ಕೇಳಿದಂಥ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.